ನಮಸ್ಕಾರ. ಆಗಸ್ಟ್ 8ನೇ ತಾರೀಕು ಶ್ರಾವಣ ಶುಕ್ರವಾರ ದಿನದಂದು varamahalakshmi ಹಬ್ಬದ ಪ್ರಯುಕ್ತ ನೂಲು ಹುಣ್ಣಿಮೆ. ಈ ದಿನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ನಾವು ಮಾಡಲೇಬೇಕಾದಂತಹ varamahalakshmi ಹಬ್ಬದ ವ್ರತವನ್ನು ಬೆಳಗಿನ ಜಾವ 6:05 ಹಿಡಿದು ಸಂಜೆ ಗೋಧೂಳಿ ಮುಹೂರ್ತ 6:44 ಕೂಡ ಸೂರ್ಯೋದಯ. ಅಂದರೆ varamahalakshmi ಹಬ್ಬವನ್ನು 6:07 ಒಳಗಡೆಯಾಗಿ ಎಲ್ಲ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ವಿಸರ್ಜನೆ ಮಾಡುವಂತಹ ಸಮಯ ಸಂಜೆ 6:45 ನಂತರ. ಈ varamahalakshmiಯ ಹಬ್ಬದ ದಿನದಂದು ಅಂದರೆ ನೂಲು ಹುಣ್ಣಿಮೆ ಹಬ್ಬ ದಿನದಂದೇ ಬಂದಿರುವಂತಹ ಈ varamahalakshmi ಹಬ್ಬವನ್ನು ವಿಶೇಷವಾಗಿ ಸುಮಂಗಲಿಯರು ಮಾಡಲೇಬೇಕಾದಂತಹ ವ್ರತ. ಮತ್ತು ಕೆಲವರಿಗೆ varamahalakshmi ಹಬ್ಬವನ್ನು ಮಾಡೋಕ್ಕಾಗಲಿಲ್ವಾ, ಕೆಲವು ಸೂತಕಗಳಿಂದ ಸಂಪ್ರದಾಯಗಳಲ್ಲಿ ಸ್ವಲ್ಪ ಅಡೆತಡೆಗಳಾಗಿದೆಯಾ, ಈ ವರ್ಷ ಮಾಡೋಕ್ಕಾಗ್ತಾ ಇಲ್ವಾ ಅಂಥವರು ತೀರ್ಥಸ್ಥಾನದಲ್ಲಿ ಮತ್ತು ಸಮುದ್ರ ಸ್ನಾನ ಪೂಜೆ ಮಾಡುವಂಥದ್ದು, ಗಂಗೆ ಪೂಜೆ ಮಾಡುವುದರಿಂದ ಸಾಕ್ಷಾತ್ varamahalakshmi ಹಬ್ಬವನ್ನು ವ್ರತ ಮಾಡುವಷ್ಟೇ ಪವಿತ್ರವಾದ ಸ್ಥಳದಲ್ಲಿ ಅಂತಂದರೆ ಸಮುದ್ರ ಸ್ನಾನ, ಸಮುದ್ರ ಪೂಜೆ ಮಾಡುವುದರಿಂದನೂ ಕೂಡ ನಮಗೆ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಜೊತೆಗೆ ನಮಗೆ ಮನೆ ಕುಟುಂಬಕ್ಕೆ ಒಂದು ಶ್ರೇಯಸ್ಸಾಗುವುದಕ್ಕೆ ಇದು ಒಂದು ಸುಲಭ ವಿಧಾನ ನೂಲು ಹುಣ್ಣಿಮೆಯ ಪ್ರಯುಕ್ತ.